ಸ್ನೇಹಿತರೆ, ಎಚ್ ವೈ ಕುಟುಂಬಕ್ಕೆ ಸ್ವಾಗತ. ದಿನ ರೆಸಿಪಿ ಗಿಣ್ಣ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ.
ನಾವಿಲ್ಲಿ ಒಂದು ಕುಕ್ಕರ್ ಬಟ್ಲಿಗೆ ಒಂದು ಲೋಟದಷ್ಟು ಏನು ನೋಡ್ತಿದ್ರೆ ಆ ಲೋಟದಲ್ಲಿ ಕರಗಿಸಿದ ಬೆಲ್ಲದ ಪಾಕ ಹಾಕ್ಕೊಳ್ತಾ ಇದ್ದೀವಿ. ಅದೇ ಲೋಟದ ಅಳತೆಯಲ್ಲಿ ಮೂರುವರೆ ಕಪ್ನಷ್ಟು ನಾವು ಫ್ರೆಶ್ ಆಗಿರುವ ಹಾಲನ್ನು ಹಾಕ್ತಾಯಿದ್ದೀವಿ. ಇದನ್ನು ನಾವು ತಂಬನಾಲು ಅಂತ ಹೇಳಿ ಕರಿತೀವಿ. ಆಗ್ತಾನೆ ಕರ್ಕೊಂಬಂದಿರೋ ಹಾಲು, ಕಾಸಿರೋ ಹಾಲಲ್ಲ, ಹಾಲು ಕಾಸದೇ ಇರುವ ಹಾಲನ್ನು ಹಾಕಬೇಕಾಗುತ್ತೆ. ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಬೇಕು ಅಂದರೆ ಕಡಿಮೆ ನೀವು ಸ್ವಲ್ಪ ಲೋಟದಲ್ಲಿ ಅಳತೆ ನೋಡಿಕೊಂಡು ಕಡಿಮೆ ಹಾಲನ್ನು ಹಾಕ್ಕೊಳ್ಳಿ. ಮತ್ತು ಸ್ವೀಟು ಏನಾದರೂ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಇದನ್ನು ಮಿಕ್ಸ್ ಮಾಡಾದ ಸಿಹಿ ನೋಡಿ ಹಾಕ್ಕೋಬೇಕಾಗತ್ತೆ. ನಾವಿಲ್ಲಿ ಈ ಲೋಟದ ಅಳತೆಯಲ್ಲಿ ಆಕಳಿನ ಗೀಬನ್ನು ಹಾಕ್ತಿದ್ದೀವಿ ಸ್ನೇಹಿತರೆ. ಹಾಕಿದ ನಂತರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಗೀಬು ಮತ್ತು ಹಾಲು ಮತ್ತು ಬೆಲ್ಲದ ಪಾನಕ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಾದಮೇಲೆ ನೀವು ಟೇಸ್ಟ್ ನೋಡಿ, ಸಿಹಿ ಏನಾದರೂ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀವು ಬೆಲ್ಲದ ಪಾನಕವನ್ನು ಕೂಡ ಸೇರಿಸಿಕೊಳ್ಳಬೇಕು. ಅದಾದ ನಂತರ ನಾವಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಮತ್ತು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀವಿ. ಒಣ ಶುಂಠಿ ಪುಡಿ ಇದು. ಮಿಕ್ಸ್ ಮಾಡಿ ಚೆನ್ನಾಗಿ ಕೈಯಾಡಬೇಕು. ಅದಾದ ನಂತರ ಒಂದು ಕಂಟೈನರ್ಗೆ ಇದನ್ನು ಸೋಸ್ಕೋಬೇಕು. ಯಾಕಂದರೆ ಕರಗಿರುವಂತಹ ಬೆಲ್ಲದಲ್ಲಿ ಕೆಲವೊಂದು ಸತಿ ಕಲ್ಲು ಬರುತ್ತೆ, ಸಣ್ಣ ಸಣ್ಣ ಕಲ್ಲು, ಚಿಕ್ಕ ಚಿಕ್ಕ ಕಲ್ಲಿರುತ್ತೆ, ಮತ್ತು ಅದು ಬಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಹಾಲನ್ನು ಸೋಸ್ಕೋಬೇಕಾಗತ್ತೆ. ನಾವು ಎರಡು ಸತಿ ಸೋಸಿದ್ವಿ, ನೀವು ಕೂಡ ಸೋಸ್ಕೊಳ್ಳಿ. ನಂತರ ನಾವು ಒಂದು ಕುಕ್ಕರ್ಗೆ ಸಿಂಬೆ ಇಟ್ಟು ಎರಡು ಕಪ್ನಷ್ಟು ನೀರು ಹಾಕಿ ಈಗ ಕಂಟೈನರ್ನ ಇಡೋಣ. ಇದು ಎರಡು ವಿಷಲ್ ಆಗಬೇಕು ಸ್ನೇಹಿತರೆ, ನೀಟಾಗಿ ನೋಡ್ಕೊಳ್ಳಿ. ಸ್ವಲ್ಪ ದೊಡ್ಡ ಕುಕ್ಕರ್ನೇ ತೊಗೊಳ್ಳಿ. ಕುಕ್ಕರ್ ಇಲ್ಲ ಅಂಥೇಳಿ ನೀವು ಪಾತ್ರೆಲ್ಲೂ ಕೂಡ ಬೇಯಿಸ್ಬೋದು, ಸ್ವಲ್ಪ ಟೈಮ್ ಆಗುತ್ತೆ. ಕುಕ್ಕರ್ ಇದ್ದರೆ ಕುಕ್ಕರಲ್ಲಿಡಿ, ಚೆನ್ನಾಗಿ ಮುಚ್ಚಳ ಮುಚ್ಚಿ. ನಿಮಗೆಲ್ಲ ಗೊತ್ತಿರುತ್ತೆ, ಆದರೂ ಇನ್ನೊಂದು ಸತಿ ಹೇಳ್ತಿದ್ದೀನಿ, ರಬ್ಬರ್ನ ಹಸಿ ಮಾಡ್ಕೊಳ್ಳಿ, ವಿಷಲ್ನ ಎತ್ತಿ ನೋಡಿ. ಎರಡು ವಿಷಲ್ ಆಗಬೇಕು. ಈಗ ಎರಡು ವಿಷಲ್ ಆಗಿದೆ ಸ್ನೇಹಿತರೆ, ನೋಡ್ಬೋದು ಗಿಣ್ಣ ಚೆನ್ನಾಗಿ ಬಂದಿದೆ. ನಾವು ಮಾಡಿರೋ ಗಿಣ್ಣ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗೂ ಇತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ, ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.